ಹಾಯ್ ಫ್ರೆಂಡ್ಸ್, ಬನ್ನಿ ಈಗ ಆಲ್ರೆಡಿ ನಾವು ಮುಕ್ತಿನಾಥದಲ್ಲಿದ್ದೀವಿ ನೋಡಿ. ಮೊನ್ನೆ ವಿಡಿಯೋ ಇವತ್ತು ಕಂಟಿನ್ಯೂ ಮಾಡ್ತಾಯಿದ್ದೀನಿ ನಾನು. ಏನು ಸ್ವೆಟರು, ನಂತರ ಕ್ಯಾಪು, ರೇನ್ ಕೋಟ್ ಎಲ್ಲ ತೊಗೊಂಡು ಹೋಗಿದ್ವಿ. ಬಟ್ ನಮ್ಮದು ಲಕ್ಕಿತ್ತು ನೋಡಿ, ಹಾಗಾಗಿ ನಾವು ಮಳೆಯಲ್ಲಿ ಏನೂ ಸಿಗಾಕೊಳ್ಳಿಲ್ಲ. ಹಾಗಾಗಿ ಸೇಫಾಗಿ ಎಲ್ಲರೂ ಹೋಗಿ ಬಂದ್ವಿ ಅಂತಲೇ ಹೇಳ್ಬೋದು. ಈಗ ಏನಪ್ಪ ಅಂದರೆ ಹೋಗಬೇಕಾದ್ರೆ ಸ್ವಲ್ಪ ಮೆಟ್ಲೆಲ್ಲ ಬಹಳಷ್ಟು ಇರ್ತಾವಲ್ಲ, ಹತ್ತಬೇಕಾದ್ರೆ ಆಯಾಸ ರೀತಿಯಾಗಿ ಬರಬಾರ್ದು ಅಂತ ಹೇಳಿ ಸ್ವಲ್ಪ ಕರ್ಪೂರ ಅದೆಲ್ಲ ಕರ್ಚಿಪ್ ಒಳಗೆ ಹಾಕ್ಕೊಂಡು ಮಧ್ಯೆ ಮಧ್ಯೆ ನಾವು ಅದನ್ನು ಸ್ಮೆಲ್ ಏನಂತಾರೆ ಘಮ ತಗೋತಾ ಹೋದ್ರೇ ಸ್ವಲ್ಪ ಆಯಾಸ ಸ್ಟ್ರೇನ್ ಕಡಿಮೆ ಆಗುತ್ತೆ ಅಂತ ಹೇಳಿ ನಾವು ಸ್ವಲ್ಪ ಕರ್ಚಿಪ್ ಒಳಗೆಲ್ಲ ಹಾಕ್ಕೊಂಡು ಹೋಗ್ತಾ ಇದ್ವಿ. ಹೋಗಬೇಕಾದ್ರೆ ಏನಂದರೆ ಎರಡು ಕಿಲೋಮೀಟ್ರಷ್ಟು ನೀವು ನಡ್ಕೊಂಡು ಹೋಗ್ಬೇಕಾಗುತ್ತೆ ದೇವಸ್ಥಾನಕ್ಕೆ. ಅದಾದ ನಂತರ ಮುನ್ನೂರ ಅರವತ್ತೈದು ಮೆಟ್ಲು ಕೂಡ ಹತ್ತಿ ಹೋಗ್ಬೇಕಾಗುತ್ತೆ ನೋಡಿ. ಆಗೋರು ಹೋಗ್ಬೋದು ಹತ್ಕೊಂಡು. ಆಲ್ಮೋಸ್ಟ್ ಅಲ್ಲಿ ನಾವೆಲ್ಲರೂ ಹತ್ಕೊಂಡೇ ಹೋಗಿದ್ವಿ, ಒಂದು ನಾಲ್ಕು ಜನ ಅಷ್ಟೇ. ಡೋಲಿ ಸಿಗುತ್ತೆ ನೋಡಿ. ಡೋಲಿ ಬಂದು ನಾಲ್ಕು ಸಾವಿರ ರೂಪಾಯಿ ಹೋಗಿ ಕರ್ಕೊಂಡು ಬರ್ಲಿಕ್ಕೆ. ಕುದುರೆ ಬಂದು ನಾಲ್ಕುನೂರು ರೂಪಾಯಿ ಬರೀ ಹೋಗಿ ಬಿಟ್ಬಿಡ್ತಾರೆ ಅಷ್ಟೇ. ಇಳಿದು ಮತ್ತೆ ನಾವೇ ಬರಬೇಕಾಗುತ್ತಾ. ಹಾಗಾಗಿ ನಾವೆಲ್ಲರೂ ನಡ್ಕೊಂಡು ಹೋದ್ವಿ ಅಂತಲೇ ಹೇಳ್ಬೋದು. ಅವತ್ತಿನ ದಿನದಲ್ಲಿ ಮಳೆ ಕೂಡ ಇರಲಿಲ್ಲ ನೋಡಿ, ತುಂಬ ಸೇಫಾಗಿ ಹೋಗಿ ಬಂದ್ವಿ ಅಂತಲೇ ಹೇಳ್ಬೋದು. ಬಟ್ ವೀಡಿಯೋ ಫೋಟೋ ಜಾಸ್ತಿ ಆಗಲಿಲ್ಲ ನೋಡಿ ಅಲ್ಲಿ, ಯಾಕಂದರೆ ಹೋದ ನಂತರ ಸ್ನಾನ ಅದೆಲ್ಲ ಆಯ್ತಲ್ಲ, ಸ್ವಲ್ಪ ಚಳಿ ಜಾಸ್ತಿ ಅನ್ನಿಸ್ತು ನನಗೆ. ಹಾಗಾಗಿ ನಾನು ನಮ್ಮ ಆಂಟಿ ಇಬ್ಬರು ಸೇರಿಬಿಟ್ಟು ಬೇಗ ಸ್ನಾನ ಮಾಡಿ ದೇವರಿಗೆ ನಮಸ್ಕಾರ ಮಾಡಿ ಆರತಿ ಎಲ್ಲ ಮಾಡಿಬಿಟ್ಟು ನಾವು ಕೆಳಗಡೆ ಇಳಿದು ಬಂದುಬಿಟ್ವಿ. ಯಾಕಂದರೆ
अच्छा है तो गंडकी रिवर पे रुकेंगे, उसके बाद गलेश्वर महादेव जाएंगे, उसके बाद पोखरा जाएंगे।
हम्म हम्म
पोखरा होटल में भी कर सकते हैं, टाइम देखते हैं, या तो होटल में करेंगे या फिर रास्ते में करेंगे।
हम्म
जाते हुए डेविस फॉल और गुप्तेश्वर करके फिर वहाँ पे हमारा दूसरा गाड़ी आएगा, वहाँ से फिर टाइम देख के या तो होटल में लंच करेंगे या फिर बाहर करेंगे।
हम्म हम्म हम्म
फिर श्री विंध्यवासिनी मंदिर करेंगे और बोटिंग।
हम्म
बारिश का मौसम है तो बारिश हो रहा है तो बोटिंग नहीं हो पाएगा, अगर बारिश नहीं होगा तो बोटिंग करके ताल बारह करके।
If possible if possible boating करेंगे।
हाँ, if possible
नहीं, वो
If possible.
करेंगे।
ಅದು ಮಳೆ ಇಲ್ಲ ಅಂದ್ರೆ, ಮಳೆ ಇಲ್ಲ ಅಂದ್ರೆ ಬೋಟಿಂಗ್ ಮತ್ತೆ ಆಯ್ತು.
ಅದೇ ಮತ್ತೆ ಮಳೆ और एक लेक है।
हाँ वही है बोटिंग, फेवा लेक, फेवा लेक, फेवा लेक।
वहाँ पोखरा वो दिखाओ।
हम्म, वो दिखाएंगे।
अब जाते वक्त आने वक्त देखते जाना।
हाँ हाँ,
हाँ,
रुक से कल हो गया।
ओके, तातोपानी घाट।
नीलगिरी पर्वत।
ನೀಲಗಿರಿ ಪರ್ವತ ಏನ?
नीलगिरी, हाँ ये है नीलगिरी,
ಹಾಂ ಹಾಂ,
इसका नाम है नीलगिरी।
ನೀಲಗಿರಿ, ನೀಲಗಿರಿ ಪರ್ವತ.
ಈ ಕಡೆ ನೋಡ್ರಿ.
ಫೋಟೋ ತೆಗಿಬೇಕು.
ಇಲ್ಲ, ಮಲಗಿಬಿಟ್ಟೆ ರೀ. ಗುಳಿಗೆ ತೊಗೊಂಡ್ಮೇಲೆ ಸ್ವಲ್ಪ ಫುಲ್ ಆರಾಮಾಗ್ಯದ, ಮಸ್ತಾಗ್ಯದ.
ಆರಾಮ್ ಅನ್ಸೋದಿಲ್ಲ?
ಈಗೆಲ್ಲ
ಓಕೆನಾ?
ಓಕೆ.
Open, please open. Sambar.
ಕಾಲು ನಂಬುದು ಇವತ್ತು ಮಾತಾಡ್ಬೇಕು, ನಿನ್ನೇನಾಗಿಲ್ಲ.
ಮತ್ತೆ ವಾಪಸ್ ಹೋಗಿ ಅರ್ಧಲ್ಲಿದ್ದ ಸ್ವಲ್ಪ
ಅಲ್ಲಿ ಮುಕ್ತಿನಾಥ್ದಾಗ ತೆಗೆದಿದ್ರೆ ಚಲೋ ಇರ್ತಿತ್ತಪ್ಪ.
ಎಲ್ಲಿ ತೆಗ್ದಿ ಮಾಮ ಅಲ್ಲಿ?
ಯಾರು ತೆಗ್ದು ತೆಗಿ ಅಂತ ಆತನು ಬಂದ.
ಬರೀ ಊಟ ಮಾಡೋದು ತೋರ್ಸೋರಲ್ಲ ಅಂತಾರ ಅವರು. ಫೋಟೋ ಕಳ್ಸಿದ್ರ ಬರೀ ನೀವು ಹೋಟೆಲ್ ಇದ್ದ
ನಮ್ದು ಫೋಟೋ ತೆಗದ್ರನಲ್ರಿ ನೀವು ಅದನ್ನ?
ಹ್ಞೂ, ತೆಗ್ದಿಲ್ಲ, ಕಳ್ಸಿಲ್ಲ.
ಅಲ್ಲಿ ನಂದು ಇದು ಬಂದೇ ಇಲ್ಲ, ವೈಫೈ ಬಂದೇ ಇಲ್ಲ.
ಇಲ್ಲೇ ಮಾಡ್ಕೋರಲ್ಲ ಎಲ್ಲಾರು ಬಂದ್ ಕೂಡ ಅದೇ ಕೆಲಸ ಮಾಡಿ ನಾನು ಎಲ್ಲರೂ ಕಳಿಸ್ಬಿಟ್ಟು.
ಅಲ್ಲ, ಅವ್ರು ಕನೆಕ್ಷನ್ ಮಾಡ್ಕೊಟ್ಟ.
ನಾರಾಯಣ ಇಲ್ಲ, ನಾನೇ ನನ್ನ ಮೊಬೈಲ್ನಾಗ ತೆಗೆದು ಯಾರು ದತ್ತು ತೆಗೆದು.
ವೈಫೈ ಎಲ್ಲರೂ ಆನ್ ಮಾಡ್ತಾರೆ, ವೀಕ್ ಸಿಗ್ನಲ್ ವೀಕ್ ಇತ್ತು, ಸಿಗ್ನಲ್ ಬಂದಿಲ್ಲ.
ತಟ್ಟೆ ಇಲ್ಲೇ ಇಡ್ಬೇಕಪ್ಪ, ಇಡ್ಲಕ್ಕದ ಇಲ್ಲೇ.
ದತ್ತು ದತ್ತು, ಒಂದು ಗ್ಲಾಸ್ ನೀರು ಕೊಡು. ಓಕೆ. ಆತ್ ನೋಡು.
ಚಶ್ಮಾ ಬೇರೆ ಹಾಕೊಂಡಿಲ್ಲ.
ಹಾಕೊಂಡು ಹೌದಲ್ಲ ಹೌದಲ್ಲ ಹೀಗೆ ನೋಡ್ಕೊಂಡು ನಾನು
ನನಗೆ ಬರೋಕೆ ಯಾರೋ ಕನ್ನಡದ ಮಾತಾಡಿದ್ರು ಅದು ಆಗಿದ್ದೆ ಮಾತಾಡ.
ನಮಗಲ್ಲೇ ಇದ್ರೊಳಗೆ.
ದರ್ಶನ ಅದೆಲ್ಲ ಚೆನ್ನಾಗಾಯ್ತು ನೋಡಿ. ಅದಾದ ನಂತರ ಫೋಟೋಸ್ ಕೂಡ ಶೇರ್ ಮಾಡ್ತೀನಿ ನೋಡಿ, ಯಾವ ರೀತಿ ಬಂದಿದೆ ಅಂತ ಕೂಡ ಹೇಳಿ ನೀವು. ತುಂಬ ಅಂದರೆ ತುಂಬ ಎಂಜಾಯ್, ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಅದಾದ ನಂತರ ನಾನು ಬರೋದ್ರೊಳಗೆ ಸ್ವಲ್ಪ ಲೇಟ್ ಆಯ್ತಲ್ಲ, ಹಾಗಾಗಿ ಒಂದು ಗ್ರೂಪ್ ಫೋಟೋ ಕೂಡ ತಕ್ಕೊಂಡ್ರು ನೋಡಿ. ನಾನು ಹೋಗಲೇ ಇಲ್ಲ ಗಾಡಿ ಒಳಗೆ ಕುತ್ಕೊಂಡಾಕಿ, ಅಷ್ಟು ನನಗೆ ಸ್ವಲ್ಪ ಟಯರ್ಡ್ ಅಂತ ಅನಿಸ್ಬಿಟ್ಟಿತ್ತು. ಹಾಗಾಗಿ ಬಂದ ನಂತರ ರೂಮಿಗೆ ಬಂದ ನಂತರ ನಾನು ಯಾವುದೇ ರೀತಿಯಿಂದ ವೀಡಿಯೋ ಏನೂ ಮಾಡಲಿಲ್ಲ ನೋಡಿ. ಊಟ ಕೂಡ ಇತ್ತು. ಊಟ ಸ್ವಲ್ಪ ಅನ್ನ ತಿಳಿ ಸಾರು ಊಟ ಮಾಡಿಬಿಟ್ಟು ಮಲ್ಕೊಂಡು ಬೆಳಿಗ್ಗೆ ಎದ್ದ ತಕ್ಷಣ ಟಿಫನ್ ಅದೆಲ್ಲ ಮಾಡಿಕೊಂಡು ನೆಕ್ಸ್ಟ್ ನಾವು ಪೋಖ್ರಾ ಕಡೆ ಹೋಗ್ತಾಯಿದ್ದೀವಿ ನೋಡಿ. ನಾವು ಮುಕ್ತಿನಾಥಿಂದ ಬಂದು ಏನು ರೂಮ್ ಮಾಡಿದ್ದು ಬಂದು ಜಮ್ಸಮ್ ಅಂಥೇಳಿ ಒಂದು ಊರು ನೋಡಿ. ಅದು ಈಗೇನು ಫೋಟೋದಲ್ಲಿ ಈಗ ತೋರಿಸ್ತಾ ಇದ್ದೀನಲ್ಲ, ಅಲ್ಲೇ ನೋಡಿ ನಮ್ಮದು ರೂಮ್ ಇದ್ದಿದ್ದು ಹೋಟೆಲ್ ಅಂದರೆ ತುಂಬ ಚೆನ್ನಾಗಿತ್ತಂತಲೇ ಹೇಳ್ಬೋದು. ಹಳೆ ಬಿಲ್ಡಿಂಗು ಬಟ್ ಚೆನ್ನಾಗಿತ್ತಂತಲೇ ಹೇಳ್ಬೋದು ನೋಡಿ. ಯಾಕಂದರೆ ಪೋಖ್ರಾಕ್ಕೆ ನಾವು ಹೋಗ್ತೀವಿ ಅಂದರೆ ತುಂಬ ಲೇಟ್ ಆಗುತ್ತೆ, ಎಂಟು ಅವರ್ ಜರ್ನಿ ಎಲ್ಲ. ಹಾಗಾಗಿ ನಾವು ಇಲ್ಲೇ ಸ್ಟೇ ಮಾಡಿದ್ದಿತ್ತು. ಫೋಟೋಸು ವೀಡಿಯೋಸ್ ಎಲ್ಲ ಮಾಡ್ಕೊಂಡು ಟಿಫನ್ ಎಲ್ಲ ಆದ ನಂತರ ಹಾಗೆ ನಮ್ಮ ಅಕ್ಕ ಕೂಡ ಬಂದಿದ್ದರು ನೋಡಿ ಅಲ್ಲಿ ಏನು ಯಾತ್ರಕ್ಕಾಗಿ, ಅವರು ಕೂಡ ಭೇಟಿಯಾಗಿ ತುಂಬ ಖುಷಿ ಆಯಿತು. ಅಂದರೆ ನಮ್ಮ ಅತ್ತೆಯವರು ಇದ್ದಾರಲ್ಲ, ಅವ್ರ ಅಣ್ಣನ ಮಗಳು, ಅಕ್ಕ ಅಂತಲೇ ಕರಿತೀನಿ ನಾನು. ಅನಿತಕ್ಕ ನಂತರ ಅವ್ರ ಮನೆಯವರು ಇಬ್ಬರು ಕೂಡ ನಮ್ಮನ್ನು ಭೇಟಿಯಾಗಿ ಅವರು ಕೂಡ ಹೋದರು ನೋಡಿ. ಮುಂದೆ ಅವರು ಕೈಲಾಸ ಪರ್ವತಕ್ಕೆ ಹೋಗಬೇಕಾಗಿದೆ ನಾವು ಅಂತಂದು ಕೂಡ ಹೇಳಿದರು ಅವರು. ನಂತರ ನಮ್ಗೆ ಅವರು ಮತ್ತೆ ಇನ್ನೂ ಒಂದು ಕಡೆ ಸಿಕ್ಕರು ನೋಡಿ, ಅಂದರೆ ಪಶುಪತಿನಾಥ್ ದೇವಸ್ಥಾನಕ್ಕೆ ಹೋದ್ವಲ್ಲ ಅಲ್ಲಿ ಕೂಡ ಸಿಕ್ಕರು. ಬಟ್ ಅಲ್ಲಿ ಫೋಟೋ ವೀಡಿಯೋ ಯಾವುದೂ ಅಲೋ ಇರಲಿಲ್ಲ, ಹಾಗಾಗಿ ಫೋಟೋ ತಕ್ಕೊಳ್ಳೋದಾಗಲಿಲ್ಲ. ಇಲ್ಲಿ ಕೂಡ ನಾನು ಒಂದು ವೀಡಿಯೋ ಫೋಟೋ ಮಿಸ್ ಮಾಡಿದ್ದೀನಿ. ಬಟ್ ನಮ್ಮ ಏನು ಇನ್ನೊಬ್ಬರ ಜೊತೆ ನಮ್ಮ ರಿಲೇಷನ್ನವ್ರ ಜೊತೆ ಇದ್ರಲ್ಲ, ಹಾಂ ಸಾರಿ ಫೋಟೋ ಕೂಡ ಇದೆ ನೋಡಿ. ಈ ಮುಕ್ತಿನಾಥ್ನಲ್ಲಿ ನಾನು ಅವ್ರ ಜೊತೆ ತೆಗ್ಸ್ಕೊಂಡಿದ್ದೆ ದೇವಸ್ಥಾನದ ಮುಂದೆ, ಅದು ಮಿಸ್ ಆಗಿದೆ ನೋಡಿ, ಇದು ಫೋಟೋ ಇದೆ. ಬನ್ನಿ ಫ್ರೆಂಡ್ಸ್, ಈಗ ನಾವು ಮತ್ತೆ ಟಿಫನ್ ಎಲ್ಲ ಮಾಡಿಕೊಂಡು ಈಗ ಪೋಖ್ರಾ ಕಡೆ ಹೋಗ್ತಾ ಇದ್ವಿ. ಏನು ನಡು ಯಾವ್ಯಾವ ದೇವಸ್ಥಾನ ನಂತರ ನೋಡೋ ಪ್ಲೇಸಸ್ ಬರ್ತಾವೆ ಅದನ್ನೆಲ್ಲ ನೋಡ್ಕೊಂಡು ಹೋಗ್ತೀವಿ ನೋಡಿ. ಮತ್ತೊಂದು ಏನು ಹೇಳ್ಬೇಕಂದ್ರೆ, ನಾನು ನಿನ್ನೆ ಮೊನ್ನೆ ವಿಡಿಯೋದಲ್ಲಿ ನಿಮ್ಗೆ ಗಂಡಕಿ ನದಿ ಬಗ್ಗೆ ಹೇಳಿದ್ನೆಲ್ಲ, ಸಾಲಿಗ್ರಾಮ ಅದೆಲ್ಲ ಸಿಗ್ತಾವಂತೇಳಿ. ಬಟ್ ನಾವು ಯಾಕಂದರೆ ಈಗ ಒಂದು ಒಂದು ಇಪ್ಪತ್ತು ದಿನ ಆಯ್ತು ನೋಡಿ, ಟ್ವೆಂಟಿ ಡೇಸ್ ಆಯ್ತು ನಾನೀಗ ಯಾತ್ರಕ್ಕೆ ಹೋಗಿ ಬಂದು, ಸ್ವಲ್ಪ ಮರ್ತೋದಂಗಾಗಿತ್ತು, ಸಾರಿ ಫ್ರೆಂಡ್ಸ್. ಹಾಗಾಗಿ ಏನಿಲ್ಲ, ಮುಕ್ತಿನಾಥ್ಗೆ ಹೋಗಿ ಬಂದಮೇಲೆ ನಾವು ಗಂಡಕಿ ನದಿಗೆ ಹೋಗಿದ್ವಿ ಅಂತಲೇ ಹೇಳ್ಬೋದು. ನಾನು ಮೊದಲೇ ಗಂಡಕಿ ನದಿಗೆ ಹೋಗಿದ್ವಿ ಅಂತ ಕನ್ಫ್ಯೂಸ್ ಆಗಿದ್ದೆ, ಸಾರಿ ಅಂತ ಕೇಳ್ತೀನಿ ನೋಡಿ. ಬನ್ನಿ ಫ್ರೆಂಡ್ಸ್, ನೋಡ್ತಾ ಇರ್ಬೋದು ರೂಟ್ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ತುಂಬ ಅಂದರೆ ತುಂಬ ಭಯ ಆಗ್ತಾಯಿತ್ತು. ಮುಂದೆ ಕೂಡ ಕುತ್ಕೊಂಡಿದ್ದೆ ನಾನು ವೀಡಿಯೋ ಮಾಡ್ಕೋಬೇಕಂತ ಹೇಳಿ. ನಾ ಮಾಡ್ಕೊಂಡಿಲ್ಲ ಅಂದರೂ ಕೂಡ ಬೇರೆಯವ್ರು ನನಗೆ ವೀಡಿಯೋಸ್ ಎಲ್ಲ ಮಾಡಿಕೊಡ್ತಾಯಿದ್ರು ನೋಡಿ ಸ್ವಲ್ಪ, ಯಾಕಂದರೆ ನನಗೆ ಯೂಟ್ಯೂಬಿಗೆ ಬೇಕಂತ ಹೇಳಿದ್ನೆಲ್ಲ. ಹಾಗಾಗಿ ಡ್ರೈವರ್ಸ್ ಏನು ನಮ್ಮ ಜೊತೆಗಿದ್ರಲ್ಲ, ಡ್ರೈವರಲ್ಲ, ನಮ್ಮ ಜೊತೆ ಏನು ಗೈಡ್ ಬಂದಿದ್ರಲ್ಲ, ಅವರು ಕೂಡ ನನಗೆ ಸ್ವಲ್ಪ ಫೋಟೋ ವೀಡಿಯೋಸ್ ಎಲ್ಲ ಮಾಡಿಕೊಡ್ತಾಯಿದ್ರು ಪಾಪ ಅವರು.
ನೋಡ್ತಾ ಇರ್ಬೋದು, ತುಂಬ ಅಂದ್ರೆ ತುಂಬ ಡೇಂಜರ್ ಆಗಿತ್ತು ಹೋಗೋ ದಾರಿ ಮಾತ್ರ. ಒಂದು ಕಡೆ ಬೆಟ್ಟ ಗುಡ್ಡ, ಸ್ವಲ್ಪ ಸ್ವಲ್ಪ ದಾರಿ ಇತ್ತು. ನಂತರ ಈ ಕಡೆ ದೊಡ್ಡದು ನದಿ ನೋಡಿ, ಅಷ್ಟು ಹುಷಾರಾಗಿ ಗಾಡಿ ಓಡಿಸ್ಬೇಕಾಗತ್ತೆ. ಹಾಗಾಗಿ ತುಂಬ ಪರ್ಫೆಕ್ಟಾಗಿರೋರೇ ಇಲ್ಲಿ ಗಾಡಿ ಓಡಿಸ್ಲಿಕ್ಕೆ ಸಾಧ್ಯ ಅಂತಲೇ ಹೇಳ್ಬೋದು ನೋಡಿ. ನಾವೇನು ನೇಪಾಳ ಸುತ್ತಾಡಿದ್ವಲ್ಲ, ಪ್ರತಿಯೊಂದು ರೂಟ್ ಕೂಡ ಇದೇ ರೀತಿಯಾಗಿದೆ ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು ನೋಡಿ, ಈ ಕಡೆ ಬಂದು ನದಿ ಎಲ್ಲ ಇದೆ, ಈ ಕಡೆ ಗುಡ್ಡ ಬೆಟ್ಟ ನಡು ಇಷ್ಟೇ ಇಷ್ಟು ಜಾಗ ಇದೆ. ಅವರು ಡ್ರೈವರ್ ಹೇಳ್ತಾ ಇದ್ದರು, ಹಿಂದಿಯಲ್ಲಿ ಹೇಳ್ತಾ ಇದ್ದರು, ಬಟ್ ನಮ್ಗೆ ಆಮೇಲೆ ಸ್ವಲ್ಪ ಸ್ವಲ್ಪ ಅರ್ಥ ಆಗ್ತಿತ್ತು ನೋಡಿ. ಏನಂದರೆ ಈಗಂತೂ ಭಾಳ ಭಾಳ ನೈಂಟಿ ನೈನ್ ಪರ್ಸೆಂಟ್ ಚೆನ್ನಾಗಾಗಿದೆ ರೂಟು. ಮೊದಲೆಲ್ಲ ಹೋಗೋರಿಗೆಲ್ಲ ತುಂಬ ಕಷ್ಟ ಆಗ್ತಾಯಿತ್ತು ಜನಕ್ಕೆ, ಈಗಿನ ಪರವಾಗಿಲ್ಲ ಚೆನ್ನಾಗಿದೆ ಅಂತ ಹೇಳಿದರು ನೋಡಿ ಅವರು. ಬನ್ನಿ ಫ್ರೆಂಡ್ಸ್, ವೀಡಿಯೋ ಕಂಟಿನ್ಯೂ ಆಗಿ ನೋಡ್ಕೋತಾ ಹೋಗಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೂಡ ಕೇಳ್ತೀನಿ ನೋಡಿ.
ಸ್ಕೂಲ್ ಕಾಲೇಜ್ ಹುಡುಗರು ಎಲ್ಲ ಕಾಲೇಜುಗಳು ಇರ್ತಾವಲ್ಲ.
ಇದೆ ಇದೆ ಎತ್ತು ಹೌದು ಜಾಸ್ತಿ.
ಸ್ನಾನ ಮಾಡ್ಲಿಕ್ಕೆ ನೋಡು ಅದು.
ಹಾಂ, ವಿಡಿಯೋ ಇಟ್ಟಿನಿ ನಾನು, ಫೋಟೋ ಹೊಡಿಲಿ.
ಆಯ್ತಾ?
शक्कर नहीं डाला है।
ಕಾಫಿ ಕೊಡಿ. ಏ ಏನಾಯ್ತು? ಚಾ ಬೇಡ. ಆಯ್ತಾ?
शक्कर नहीं डाला है।
ಕಾಫಿ ಕೊಡಿ. ಏ ಏನಾಯ್ತು? ಚಾ ಬೇಡ.
ನೋಡಬೇಕಿತ್ತು ಅಂತಂದರೆ ದೇವಸ್ಥಾನಗಳು ಈ ರೀತಿಯಾಗಿ ನಾವು ರೂಟ್ಗಳನ್ನ ಫೇಸ್ ಮಾಡಿಕೊಂಡೇ ಹೋಗ್ಬೇಕಾಗುತ್ತೆ ನೋಡಿ. ಯಪ್ಪ ದೇವ್ರು, ಏನು ನೋಡಿದ್ರೇ ಈಗ ನನಗೆ ಎಡಿಟಿಂಗ್ ಮಾಡ್ತಿರ್ಬೇಕಾದ್ರೆ ತುಂಬ ಭಯ ಅನಿಸುತ್ತೆ. ಬಟ್ ಇದೇ ರೂಟಲ್ಲಿ ನಾವು ಹೋಗಿ ಬಂದ್ವಿ ಅಂತೇಳಿ ಅಂತ ಕೂಡ ಅನಿಸುತ್ತೆ ನೋಡಿ. ನಾವೆಲ್ಲ ಹೋಗಿದ್ವಲ್ಲ, ಒಂದು ಸ್ವಲ್ಪ ಜನ ಕಣ್ಮುಚ್ಚಿ ಕುತ್ಕೊಂಡ್ಬಿಟ್ಟಿದ್ರು, ಒಂದು ಸ್ವಲ್ಪ ಜನ ಹೆದ್ರ್ಕೊಂಡ್ಬಿಟ್ಟಿದ್ರು ನೋಡಿ ಯಾವ ರೀತಿ ಇದೆ ಅಂಥೇಳಿ. ಇನ್ನು ಮಳೆ ಕೂಡ ಇರಲಿಲ್ಲ, ಹಾಗಾಗಿ ಸೇಫಾಗಿ ಹೋಗಿ ಬಂದ್ವಿ ನಾವು.
ಆಲಿಗಂಟಿಗೆ ಆಲಿಗಂಟಿಗೆ
ಬರ್ರಿ ಅಣ್ಣ, ಬೆಂಗಳೂರಿಗೆ ಹೋಗ್ಬ.
ಬರ್ರಿ ಬರ್ರಿ, ಅಲ್ಲಿ ಪೋಖ್ರಾದೊಳಗೆ ಭಾಳ ಅದ ನೋಡಮ್ ಬರ್ರಿ.
ಪೋಖ್ರಾ ಬಂದು ರೀಚ್ ಆದ್ವಿ ನೋಡಿ. ಯಾಕಂದರೆ ಮಧ್ಯಾಹ್ನ ಟೈಮ್ ಆಗಿತ್ತಲ್ಲ, ನಾವೇನು ಉಳ್ಕೊಂಡಿರೋ ಹೋಟೆಲ್ನಲ್ಲಿ ಊಟ ಮತ್ತೆಲ್ಲಿ ಫೋನ್ ಮಾಡಿ ಹೇಳೋದು, ಬೇರೆ ಕಡೆನೇ ಊಟ ಮಾಡಿ ಹೋದ್ರಾಯ್ತು, ಸ್ವಲ್ಪ ಚೇಂಜಸ್ ಸಿಗುತ್ತೆ ನಮಗೂ ಕೂಡ, ವೆರೈಟೀಸ್ ಊಟ, ನಂತರ ಟೇಸ್ಟ್ ಕೂಡ ಚೇಂಜ್ ಇರುತ್ತೆ ಅಂಥೇಳಿ ಈಗ ನಾವೆಲ್ಲರೂ ಊಟಕ್ಕೆ ಬಂದಿದ್ವಿ. ಯಾಕಂದರೆ ನಮ್ಗೆ ಹೋಟೆಲ್ ಸಿಗೋದೇ ಕಷ್ಟ ಆಗಿಬಿಟ್ಟಿತ್ತು ನೋಡಿ ನೇಪಾಳ್ನಲ್ಲಿ. ಯಾಕೆ ಅಂತಂದರೆ ವೆಜ್ ಊಟ ಬೇಕಲ್ಲ ನಮ್ಗೆ, ಹಾಗಾಗಿ ಸಸ್ಯಾಹಾರಿ ಊಟ ಬೇಕು. ಹಾಗಾಗಿ ತುಂಬ ಹುಡುಕಾಡಿ ಹುಡುಕಾಡಿದ ನಂತರ ನಮ್ಗೆ ಈ ರೀತಿಯಾಗಿ ಒಂದು ವೆಜ್ ಊಟ ಸಿಕ್ತು ನೋಡಿ. ಹಾಗಾಗಿ ಊಟ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಯಥಾ ಪ್ರಕಾರ ನನ್ನ ಕಡೆ ಒಂದೊಂದು ಕ್ಲಿಪ್ಸ್ ಎಲ್ಲ ಮಿಸ್ ಆಗಿದ್ದಾವೆ. ತುಂಬ ಅಂದರೆ ತುಂಬ ವೀಡಿಯೋಸ್ಗಳು ಮಾಡ್ಕೊಂಡಿದ್ದೆ, ಪದೇ ಪದೇ ಏನು ಹೇಳೋದಂತ ನಾನೀಗ ಹೇಳಿರಲಿಲ್ಲ, ಹಾಗಾಗಿ ಈಗ ಹೇಳ್ತಾ ಇದ್ದೀನಿ ನೋಡಿ. ನೋಡ್ತಾ ಇರ್ಬೋದು ಎಷ್ಟು ಸಪೋರ್ಟಿಂಗ್ ಇದ್ರು ನನಗೆ ಎಲ್ಲರೂ ವೀಡಿಯೋ ಫೋಟೋಸ್ಗಂದರೆ. ನಿಜವಾಗ್ಲೂ ಯಾಕೆ ಮಾಡ್ತೀಯ ನೀನು, ಕೂಡು ಅಂತಂದು ಒಬ್ಬರು ಒಂದು ಚೂರು ಹೇಳಿಲ್ಲ ನೋಡಿ ನನಗೆ. ನಿಜವಾಗ್ಲೂ ಇಂಥ ಟೀಮ್ ಜೊತೆಗೆ ಹೋಗ್ಲಿಕ್ಕೆ ನನಗೆ ತುಂಬ ಖುಷಿ ಅನಿಸುತ್ತಾ. ನೋಡ್ತಾ ಇರ್ಬೋದು ಈಗೆಲ್ಲ ಊಟ ಆರ್ಡ್ರ್ ಕೊಟ್ಟಿದ್ದಾಯಿತು. ಈಗ ಊಟ ಕೂಡ ಬರುತ್ತೆ ನೋಡಿ. ಊಟ ಮಾಡಿಕೊಂಡು ನಾವು ಕೂಡ ರೂಮ್ಗೆ ಹೋಗಿ ಸ್ವಲ್ಪ ರೆಸ್ಟ್ ಮಾಡಿಬಿಟ್ಟು ಮತ್ತೆ ಮುಂದೆ ಪ್ಲೇಸಸ್ ನೋಡೋದಕ್ಕಾಗಿ ಹೋಗ್ತಾ ಇದ್ದೀವಿ ನಾವು. ಹಾಗೆ ಸ್ವಲ್ಪ ಫೋಟೋಸ್ ಕೂಡ ಶೇರ್ ಮಾಡಿದ್ದೀನಿ ನೋಡಿ ಯಾವ ರೀತಿ ಬಂದಿದ್ದಾವೆ ಅಂಥೇಳಿ.